ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಇಂದು ನಾವು ಒಂದು ದೊಡ್ಡ ಯುದ್ಧದ ತುದಿಯಲ್ಲಿದ್ದೇವೆ. ಇರಾನ್ ಮತ್ತು ಇಸ್ರೇಲ್ ನಡುವಿನ ಸಂಘರ್ಷವು ವಿಶ್ವದ ಗಮನವನ್ನು ಸೆಳೆಯುತ್ತಿದೆ. ಆದರೆ ಈ ಮಧ್ಯೆ ಒಂದು ಅನಿರೀಕ್ಷಿತ ರಾಷ್ಟ್ರವು ಇರಾನ್ನ ಬೆಂಬಲಕ್ಕೆ ಬಂದಿದೆ. ಆ ರಾಷ್ಟ್ರ ಯಾವುದು? ಇದು ಇಸ್ರೇಲ್ ಮತ್ತು ಅವರ ಪಾಶ್ಚಿಮಾತ್ಯ ಮಿತ್ರ ರಾಷ್ಟ್ರಗಳನ್ನು ಏಕೆ ಭಯಭೀತಗೊಳಿಸುತ್ತಿದೆ? ನಾವು ಇಂದು ಮಾತನಾಡುವುದು ಇರಾನ್ ಮತ್ತು ಇಸ್ರೇಲ್ ನಡುವಿನ ಯುದ್ಧದ ಬಗ್ಗೆ. US ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸಾಮಾಜಿಕ ಮಾಧ್ಯಮದಲ್ಲಿ ಇರಾನ್ ಶರಣಾಗಬೇಕೆಂದು ಒತ್ತಾಯಿಸುತ್ತಿದ್ದಾರೆ. ಅವರು ಇರಾನ್ನ ಸರ್ವೋಚ್ಚ ನಾಯಕ ಆಯತೊಲ್ಲಾ ಖಾಮೆನಿಯವರನ್ನು ಕೊಲ್ಲುವುದಾಗಿ ಬೆದರಿಕೆ ಹಾಕುತ್ತಿದ್ದಾರೆ. ಆದರೆ ಈ ಯುದ್ಧಕ್ಕೆ ಕಿಡಿ ಹೊತ್ತಿಸಿದ ಇಸ್ರೇಲ್ನ ಕೃತ್ಯಗಳ ಬಗ್ಗೆ ಅವರು ಏನೂ ಮಾತನಾಡುತ್ತಿಲ್ಲ. ಇಸ್ರೇಲ್ಗೆ ಅಮೆರಿಕದ ವಿಧೇಯತೆ ಈಗ ಸ್ಪಷ್ಟವಾಗಿದೆ. ಇಸ್ರೇಲ್ಗೆ ಪಾಶ್ಚಿಮಾತ್ಯ ರಾಷ್ಟ್ರಗಳ ಬೆಂಬಲವಿದ್ದರೆ, ಇರಾನ್ಗೆ ಈಗ ಒಂದು ಅನಿರೀಕ್ಷಿತ ರಾಷ್ಟ್ರದ ಬೆಂಬಲ ಸಿಕ್ಕಿದೆ. ಅದು ಉತ್ತರ ಕೊರಿಯಾ. ಜೂನ್ 19ರಂದು ಉತ್ತರ ಕೊರಿಯಾವು ಇಸ್ರೇಲ್ನ ದಾಳಿಗಳನ್ನು ತೀವ್ರವಾಗಿ ಖಂಡಿಸಿತು. ಅವರು ಇಸ್ರೇಲ್ನ ಕೃತ್ಯಗಳನ್ನು ಮಾನವೀಯತೆಯ ವಿರುದ್ಧದ ಅಪರಾಧ ಎಂದು ಕರೆದರು. ಉತ್ತರ ಕೊರಿಯಾದ ವಿದೇಶಾಂಗ ಸಚಿವಾಲಯದ ವಕ್ತಾರರು ಹೇಳಿದರು, ಯುಎಸ್ ಮತ್ತು ಪಾಶ್ಚಿಮಾತ್ಯ ರಾಷ್ಟ್ರಗಳ ಬೆಂಬಲದೊಂದಿಗೆ ಇಸ್ರೇಲ್ ಮಧ್ಯಪ್ರಾಚ್ಯದ ಶಾಂತಿಗೆ ಕ್ಯಾನ್ಸರ್ನಂತಿದೆ. ಇದು ಜಾಗತಿಕ ಶಾಂತಿಗೆ ಒಂದು ಬೆದರಿಕೆಯಾಗಿದೆ. ಅವರು ಯುಎಸ್ ಮತ್ತು ಯುರೋಪ್ಗೆ ಯುದ್ಧದಲ್ಲಿ ಹೆಚ್ಚಿನ ಮಧ್ಯಸ್ಥಿಕೆ ಮಾಡದಂತೆ ಎಚ್ಚರಿಕೆ ನೀಡಿದರು. ಇದು ಇಸ್ರೇಲ್ ಮತ್ತು ಅವರ ಮಿತ್ರ ರಾಷ್ಟ್ರಗಳನ್ನು ಏಕೆ ಭಯಭೀತಗೊಳಿಸುತ್ತಿದೆ? ಉತ್ತರ ಕೊರಿಯಾವು ಒಂದು ಶಕ್ತಿಶಾಲಿ ರಾಷ್ಟ್ರವಾಗಿದೆ ಮತ್ತು ಅವರು ಇರಾನ್ಗೆ ಸೈನಿಕ ಬೆಂಬಲವನ್ನು ನೀಡಿದರೆ ಯುದ್ಧದ ಗತಿಯು ಬದಲಾಗಬಹುದು. ಪಾಶ್ಚಿಮಾತ್ಯ ಮಾಧ್ಯಮಗಳು ಯಾವಾಗಲೂ ಉತ್ತರ ಕೊರಿಯಾವನ್ನು ಒಂದು ಬೆದರಿಕೆಯಾಗಿ ಚಿತ್ರಿಸುತ್ತವೆ. ಆದರೆ ಈಗ ಅವರು ಇಸ್ರೇಲ್ನನ್ನು ಶಾಂತಿಗೆ ಬೆದರಿಕೆ ಎಂದು ಕರೆಯುತ್ತಿದ್ದಾರೆ. ಇದು ವಿಶ್ವಕ್ಕೆ ಒಂದು ಹೊಸ ದೃಷ್ಟಿಕೋನವನ್ನು ನೀಡುತ್ತದೆ. ಟ್ರಂಪ್ ತಮ್ಮ ಭಾಷಣಗಳಲ್ಲಿ ಹೇಳುವುದು, ಇರಾನ್ ಈಗ ಮಾತುಕತೆಗೆ ಸಿದ್ಧವಿದೆ, ಆದರೆ ಅವರು ಮೊದಲೇ ಮಾತುಕತೆ ನಡೆಸಬೇಕಿತ್ತು ಎಂದು. ಅವರು ಯುದ್ಧವನ್ನು ತಪ್ಪಿಸುವುದಾಗಿ ಭರವಸೆ ನೀಡಿದ್ದರೂ ಈಗ ಇಸ್ರೇಲ್ಗಾಗಿ ಯುದ್ಧ ಮಾಡಲು ಸಿದ್ಧರಾಗಿರುವಂತೆ ಕಾಣುತ್ತದೆ. ಇದು ಪಾಶ್ಚಿಮಾತ್ಯ ರಾಷ್ಟ್ರಗಳ ದ್ವಂದ್ವ ನೀತಿಯನ್ನು ಬಯಲಿಗೆಳೆಯುತ್ತದೆ. ಸುಳ್ಳು ಎಷ್ಟೇ ದೊಡ್ಡದಾಗಿದ್ದರೂ ಅದು ಕೊನೆಗೆ ಒಡೆಯುತ್ತದೆ. ಅಲ್ಲಾಹು ಕುರಾನ್ನಲ್ಲಿ ಹೇಳುತ್ತಾನೆ, ಸತ್ಯವು ಬಂದಿದೆ, ಅಸತ್ಯವು ಕಣ್ಮರೆಯಾಗಿದೆ. ನಿಶ್ಚಿತವಾಗಿಯೂ ಅಸತ್ಯವು ಕಣ್ಮರೆಯಾಗಲೇಬೇಕು. ಇಂದು ಉತ್ತರ ಕೊರಿಯಾ ಮತ್ತು ಇತರ ಹಲವು ಅರಬ್ ರಾಷ್ಟ್ರಗಳು ಇರಾನ್ನನ್ನು ಬೆಂಬಲಿಸುತ್ತಿವೆ. ವಿಶ್ವವು ಈಗ ಯಾರು ಶಾಂತಿಗೆ ಬೆದರಿಕೆ ಎಂದು ಗುರುತಿಸುತ್ತಿದೆ. ನಾವು ಪ್ರಾರ್ಥಿಸೋಣ, ಅಲ್ಲಾಹು ಪ್ಯಾಲೆಸ್ಟೈನ್, ಲೆಬನಾನ್, ಇರಾನ್ನಲ್ಲಿರುವ ನಮ್ಮ ಸಹೋದರರನ್ನು ರಕ್ಷಿಸಲಿ. ಅವನು ನಮ್ಮನ್ನು ಆಕ್ರಮಣಕಾರರ ಸುಳ್ಳುಗಳಿಂದ ಮತ್ತು ವಂಚನೆಯಿಂದ ಕಾಪಾಡಲಿ. ಆಮೀನ್.